ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಮ್ಮ ಮನೆಯಿಂದ ನಮ್ಮ ಮನೆಯವ್ರ ಜೊತೆ ಸ್ಕೂಟಿನಲ್ಲಿ ನನ್ನ ಫ್ರೆಂಡ್ ಸೆಲ್ವಿ ಮನೆ ನಮ್ಮ ಪಕ್ಕದ ರೋಡೆ, ಅಲ್ಲಿಗೆ ಕ ಹೋಗ್ತಾ ಇದ್ವಿ ಕೇಕ್ ತಗೊಂಡು ಬೇಗ ಹೋಗೋಣ ಅಂತ. ಸೊ ಇವತ್ತು ಅವ್ರ ಮದುವೆ ಆಗಿ ಹದಿನೆಂಟು ವರ್ಷ, ಬಟ್ ಅಣ್ಣನಿಗೆ ಗೊತ್ತಿಲ್ಲ ಅದು, ಅವ್ರ ಮದುವೆ ಆ್ಯನಿವರ್ಸರಿನೇ ಮರ್ತ್ಬಿಟ್ಟಿದ್ದಾರೆ. ಸೆಲ್ವಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಿದ್ವಿ, ನೋಡೋಣ ಹೇಗಾಗತ್ತೆ ಅಂತ.
ಓ, ಅದೇ ಹೇಳ್ತಾ ಇತ್ತಾ.
ಚೊಯ್ಯೆ ಓಜ ಸಹಿ ಬರ.
ಏನಿವತ್ತು ನಿನ್ಗೆ ಹೋಗ್ತೀನಿ, ನೀನು ಆನ್ಸರ್ ಮಾಡ್ಕೊಂಡು ಹೋಗು. ಅದು ಕೃಷ್ಣ ಜನ್ಮಾಷ್ಟಮಿ ಇದೆಯಲ್ಲ, ಅವನೇನೋ ಕೃಷ್ಣ ಆಗ್ತೀನಿ ಅಂತ ಹೇಳ್ತಿದ್ದಾನೆ. ಇವತ್ತಿಗೆ ನಿನ್ನ ಮದುವೆ ಆಗಿ ಎಷ್ಟು ವರ್ಷ?
ಹದಿನೆಂಟು.
ಆ ಕೇಳಿಸ್ತಿಲ್ಲ ನನಗೆ.
ಹದಿನೆಂಟಕ್ಕ ಹದಿನೆಂಟಕ್ಕಾ?
ಹದಿನೆಂಟು ವರ್ಷ ಆಯಿತು.
ಹ್ಞೂ.
ಸಕ್ಸಸ್ಫುಲಿ ಹದಿನೆಂಟು ವರ್ಷ ವೈವಾಹಿಕ ಜೀವನವನ್ನು ಸೆಲ್ವಿ ಅವರು ಕಂಪ್ಲೀಟ್ ಮಾಡಿದ್ದಾರೆ. ಪ್ರೀತಾ ಅವ್ರ ಮಗಳು ನಗ್ತಾ ಇದ್ದಾಳೆ. ಇವಳು ಫಸ್ಟ್ ಮಗಳು ಲಾವಣ್ಯ, ಅವಳು ಲಾಸ್ಟ್ ಪ್ರೀತಾ. ಫಸ್ಟ್ ಮಗ ಇದ್ದಾನೆ ಲೋಕೇಶ್ ಅಂತ. ನಿಮ್ಮ ಪತಿಯವ್ರಿಗೆ ಒಂದು ಸಂದೇಶ ಕೊಡಿ ಸೆಲ್ವಿ.
ಅಮ್ಮ ಅಮ್ಮ போய் இன்னொரு பொண்ணு இட்டுனா அவனுக்கு சொல்லலாம்.
ಹೇಳ, ನಿಮ್ಮ ಮನೆಯವ್ರಿಗೆ ಏನಾರು ಹೇಳೋದಾದ್ರೆ
ಏನು ಹೇಳ್ಬೇಕು? ನಮ್ಮ ಮನೆಯವ್ರಿಗೆ ಏನು ಹೇಳ್ಬೇಕು?
ಏನಾದರೂ ಒಂದು ಹೇಳು, ಏನು ಚೇಂಜ್ ಆಗಬೇಕಾ ಏನಾಗಬೇಕು ಅಂತ.
ಏನು ಚೇಂಜ್ ಬೇಡ, ಹಂಗೆ ಇರಲಿ.
ಅವ್ರು ಹೆಂಗಿದ್ದಾರೆ ಅದೇ ಖುಷಿನಾ?
ಹಂಗೆ ಇರಬೇಕು, ಹಂಗೆ ಇರ್ಲಕ್ಕ.
ಆ
ಏನು ಚೇಂಜಸ್ ಬೇಡ.
ಇತ್ತು.
ಚೇಂಜಸ್ ಬಂದರೆ ತಡೆಯೋಕ್ಕಾಗಲ್ಲ.
ಯಾಕೆ ಈ ಬೇಸರ?
ಲೋಕೇಶ್ ಹೋಗಿದ್ದಾನ ಜೊತೆಲಿ?
ಹಾಂ,
ಲೋಕೇಶ್ ಹೋಗಿದ್ದಾನ? ಲೋಕೇಶ್ ಎಲ್ಲ ಹೋಗಿದ್ದಾನೆ?
ಲೋಕೇಶ್ ಅವರು ಇವಾಗ ಅವ್ರ ಮ್ಯಾಮ್ ಮನೆಗೆ ಹೋಗಿದ್ದಾರಣ್ಣ.
ಅವು
Preetha, go and see where Achu
ಇಬ್ರು.
ಹಾಂ,
went, go and see where Achu went.
ಏನು ಏನೇ ಏನಾಯ್ತು?
ಅಚ್ಚು ಅಚ್ಚು ಆಟ ಆಡಕ್ ಹೋದ.
ಇವತ್ತು ಶನಿವಾರ ಪೂಜೆ ಅಲ್ವಾ, ಕರ್ದಿದ್ದರು.
ಹಾಂ ಹಾಂ ಓಕೆ.
ಅಣ್ಣ ಎಷ್ಟೊತ್ತಾಗುತ್ತೆ ಬರೋದಕ್ಕೆ?
ಬರ್ತಾರಕ್ಕ ಒಂದು ಐದು ನಿಮಿಷ.
ಹ್ಞೂ
ಫೋನ್ ಮಾಡಿ ಅಣ್ಣ,
ಅಕ್ಕ,
ಬರ್ತಾ ಇದ್ದೀನಿ ಅಲ್ಲ, ಬರ್ತಾ
ಬಂದ್ಬಿಡ್ತಾರ.
ಆಂಟಿ, ಇಲ್ಲೆಲ್ಲ
ಇದ್ದೀನಿ.
ಸಂಜೆ ಆಮೇಲೆ ಮಾತಾಡ್ಕೊಂಡು ಕುತ್ಕೊಬಿಡ್ತಾರ.
ಹಾಕ್ತಾರಲ್ಲ. ಅಲ್ಲಿ ಆಟ ಆಡ್ತಿದ್ದಾರೆ.
ನೀವು ಬಂದು ಮತ್ತೆ
ಏನಿದೆ ಮೆಹಂದಿ ಹಾಕ ಇದು ಇಟ್ಕೊಂಡಿದ್ದೀರಾ ಅಂಗಡಿ?
ಓಟಾಡ್ತಿದ್ದಾನಾ? ಇಲ್ಲ, ಸೊಪ್ಪಿದೆಯಲ್ಲ, ಇವಳು ಅದನ್ನ ಹಾಕಿದ್ದಾಳೆ.
ಏನಿಲ್ಲ, ಸೊಪ್ಪು ಕಿತ್ತು ಇವಳಿಗೆ ನಾನು ಹಾಕಿದ್ದೆ, ಇವಳು ಬಂದ್ಲು, ಹಾಕಿದ್ದೆ, ಅವಳು ತಡಿಯೋಕ್ಕಾಗ್ತಾ ಇಲ್ಲ, ಎತ್ತು ಎತ್ತು ಅಂತ. ಬಿಡಿ, ಗಣೇಶಪ್ಪಗೆ ಹಚ್ ಹಚ್ಕೊಳ್ಬಿಡೋಣ, ಫುಲ್ಲು ಗಿಡನ ಬಿಡಿಸ್ಬಿಡೋಣ. ಎಲ್ಲಾರು ಯಾರು ಬೇಕೋ ಎಷ್ಟು
ನಮ್ದೊಂದು ಗಿಡ ನೆಟ್ಟಿದ್ವಲ್ಲ, ಏನಾಯ್ತು ಸೂರ್ಯ ಅದು?
ಕಟ್ ಮಾಡಿ ಎತ್ಕೊಂಡೆ ಮಳೆ ಬರುವಾಗ
ಹಾಂ,
ಚಿಗುರಿತ್ತು
ಹಚ್ಚಿದ್ರೆ ಚೆನ್ನಾಗಿರ್ತದೆ.
ಚಿಗ್ರೈತಾ?
ಚಿಗುರಿತ್ತು ಏನಾಯ್ತು ನೋಡಿಲ್ಲ ಕಣೋ. ಚಿಗುರಿತ್ತಲ್ವ?
ಚಿಗ್ರಿತದ ಆ ಸೈಡು
ನಂಗೆ ಆಗ್ತಾನೆ.
ಏನು ಓಡ್ತಾ ಇರ್ತಾರೆ ಮಿಷಿನ?
ಯಾರೋ ಕಿತ್ಕೊಂಡು ಹೋಗಿದಾರ. ಫ್ಯಾನ್
ಕಾಲಿದೆ.
ಫ್ಯಾನ್ ಹಾಕಿದ್ದೇನೆ, ನೀರು
ಹಾಕಿದ್ದಾಳೆ.
ಯಾಕೆ ಹೇಳ?
ಚೆಲ್ಬಿಟ್ಟಿದ್ದೀನಿ.
ಕೃಷ್ಣ, ರಾಧೆ ಎಲ್ಲ ಇದ್ದಾರೆ.
ಯಾರು ಕೃಷ್ಣ, ಅದು ಇವನ್ ಕೃಷ್ಣ ಅಂತ.
ಹ್ಞೂ
ಅದು ಬಿಟ್ಟ ತಕ್ಷಣ ಎಲ್ಲ ಓಡಾಡ್ತಾರೆ ಆಮೇಲೆ.
ಅಮ್ಮ ಇಪ್ಪ ಕೃಷ್ಣ, ಅಪ್ಪ ಇಪ್ಪ ರಾಧೆ.
ಹ್ಞೂ
ಯಾರು
ಚಾರ್ವಿ, ಏನು ಮಾಡ್ತಿದ್ಯಾ?
ಏ ಕೃಷ್ಣ.
ಯಾಕೆ ಹಂಗೆ ಹೋಗ್ತಿದ್ಯಾ? ಮೆಹಂದಿ ಬೇಡ, ಹ್ಯಾಂಡ್ ವಾಶ್ ಮಾಡ್ತೀಯಾ?
ಏ ಸುಮ್ಮನೆ ಬಂದೆ.
ಸುಮ್ಮನೆ ಇರಲ್ಲ ಇವನು.
ಇಡೀ ಕೈ ತೊಳಿ.
ಒಂದಿನ ಸೋಮವಾರ ಒಂದಿನ ವಾರ.
ಏನು
ನನ್ನ
ಇಟ್ಬಿಟ್ಟು ಬಾರಪ್ಪ ಆ ಕಡೆ.
ಸಾಕಿನಾ? Good bye.
Pen brush ಹಾಕಿ ತಗೊಬಂದೆ.
ಒಂದೇ ಇದಕ್ಕಿರಲ್ಲ ಇನ್ ಕೈಲು. You can do only this much. With then I can do this much big.
ಕಷ್ಟಪಟ್ಟು ಹಾಂ ನಾನೇ ದೇವ್ರ ಅಕ್ಕ.
With
ಈಗ ಎಂಟ್ರಿ ಅಣ್ಣವ್ರದ್ದು.
ಓ, ಕೇಕ್ ಕಟ್ ಮಾಡೋರಪ್ಪ. ಯಾರ್ದು ಬರ್ತ್ಡೇ ಇದೆ?
ಚೆಲುವೆ ನಿನ್ನ ನೋಡಲು.
ಬಂದಿದ್ದೀವಲ್ಲ ಅಂಕಲ್, ಚಿಕ್ಕ ಮಕ್ಕಳು.
ಯಾರ್ದು ಬರ್ಡೇ ಇದೆ
ನಿಮ್ ನಿಮ್ಮಿಬ್ರದ್ದು ಆನಿವರ್ಸರಿ.
ಆ ನಿಮ್ದು ಏನು
ಆನಿವರ್ಸರಿ.
ಇವತ್ತಾ?
ಹಾ ಅಂಕಲ್, ನಿಮ್ಗೆ ನೆನಪೇ ಇಲ್ಲ.
ಫ್ರೆಂಡ್ಸ್, ಒಂದು ಹೇಳ್ತೀನಿ ಕೇಳಿ, ಇವ್ರಿಗೆ ಆನಿವರ್ಸರಿ ಅಂತಾನೆ ಗೊತ್ತಿಲ್ಲ.
ಹೌದಾ?
ಅದು ಅದಕ್ಕೆ ಅದೇ ಕೋಪಕ್ಕೆ ಕಾರಣ ಸೆಲ್ವಿ ಅವರು ಬೇಜಾರಾಗಿ ಕೂತಿದ್ದಾರೆ.
ಎಲ್ಲಿ ಇರ್ಲಿ?
ಇವತ್ತಿಗೆ ಇವ್ರ ಮದ್ವೆ ಆಗಿ ಹದಿನೆಂಟು ವರ್ಷ ನಾವು ನೆನಪಿಸ್ತಿದೀವಿ. ಈಗ ನಿಮ್ಮ
ಹಾಂ ಹಾಂ எனக்கு தெரியாது, நிஜமாக தெரியாது அது.
ಹ?
ஆஹா, எனக்கு தெரியாது.
ಅವರು ಗೊತ್ತಿಲ್ವಾ?
என்ன இவங்க அவர்
ನಿಮ್ಮ ಮಡದಿಗೆ ಶುಭಾಶಯಗಳನ್ನ ತಿಳಿಸಿ,
ஓகே அப்படின்னா
ಮಡದಿ ಅಂತ ಏನೋ ಗೊತ್ತಾ?
ವೈಫ್ಗೆ ವಿಶಸ್ ಹೇಳಿ.
ಏ, ಇದಕ್ಕೆ ಅವನಾರು ಮೆಹಂದಿ ಹಚ್ತಾನ.
விஷ் ஏ விஷ் ஹாப்பி மேரேஜா?
Married life.
ನಮ್ಮ ತಮಿಳಲ್ಲಿ இனிய
ಏಯ್,
ನಿಮ್ ತಮಿಳ್ ನಿಮ್ ಭಾಷೆಯಲ್ಲಿ ಹೇಳಿ ಅವ್ರಿಗೆ, ಏನಿಲ್ಲ.
இனிய ம திருமண நல்வாழ்த்துக்கள்னு சொல்லுவாங்க.
ಏನೋ ಒಂದು ಬೇರೆ ನಿಮ್ಗೆ ಏನ್ ಅನ್ಸುತ್ತೆ ಹಂಗೆ ಹೇಳಿ. ನಿಮ್ ತಮಿಳಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಪ್ರೀತಿಯಿಂದ ಹೇಳಿ.
ಕರೆಕ್ಟಾಗಿ ನೋಡಿ ಕೇಳ್ಕೊಂಡು ನೋಡ್ಕೊಂಡು ಹೇಳ ಆಮೇಲೆ. ಆ ಅಪ್ಪನ ಕೇಳಿ ಹೇಳ್ತಾರೆ.
ಏನೋ ಒಂದು ಪ್ರೀತಿಯಿಂದ ಅವಳು ಖುಷಿ ಆಗೋ ಥರ ಹೇಳಿ. ಹಾ
ನಿಜ ಮರದೇ ಬಿಟ್ಟಿದ್ದೆ, ನನಗೆ ಗೊತ್ತೇ ನಿಜ ಮರದೇನೆ.
ಸ್ಮೈಲ್ ಇಸ್ಮೈಲ್.
ಹಾ
ಅನ್ನ ಹೆಂಗೆ ನೋಡಿ ಮದ್ವೆ ತಾಳಿ ಕಟ್ಸಿದ್ದು ಗೊತ್ತಿಲ್ಲ ಅಂತೆ.
ಇವ್ರಿಗೂ ಗೊತ್ತಿಲ್ಲ ಕೇಳು, ನಮ್ಮನೆಯವ್ರಿಗೂ ಗೊತ್ತಿಲ್ಲ.
இதெல்லாம் ನಮ್ಗೆ ನೆನಪು
ಕುತ್ಕೋ ನೀ ಒಬ್ಳೆ.
இருக்கிற டென்ஷன்ல அதெல்லாம் கேக்குதா அப்படின்ட்டு மறந்து நான் நிஜமா ஞாபகம்
January twenty seven ತಪ್ಪ ಮಾಡ್ಕೊಂತು.
ನೈಂಟಿ ನೈನ್.
இல்லை.
ಟ್ವೆಂಟಿ ನೈನ್.
சொல்லுதாங்க என்ன?
நான் என்னடா சொன்னா,
ಏ ಟ್ವೆಂಟಿ.
ஆ
நீ காசு காசுன்னு காசு பிரச்சனையிலே இருந்தா எப்படி சொல்றது?
ಇವಳಿಗೆ ಗೊತ್ತಿದೆ ಏನೋ ಗೊತ್ತಿಲ್ವೇನಮ್ಮ ನಿನ್ಗೆ?
ಗೊತ್ತು.
ನಾ ಹೆಂಗ್ ಮಾಡೋದು ಹೇಳು.
ಅವ್ರು ಹೇಳಿಲ್ಲ ಅಷ್ಟು. ನನಗೆ ನಂಗೆ ನೆನಪಿಲ್ಲ.
ಒಂದೇ ಒಂದು ಸ್ಟೆಪ್ ತೋರಿಸು, ನಾನು ಮಾಡ್ಕೊತೀನಿ.
ಈಗ ನೆನಪು ಬಂದು ನೀವು ನೆನಪು ಮಕ್ಕಳೆಲ್ಲ
ನನಗೆ ಗೊತ್ತಿತ್ತು ಬೆಳಿಗ್ಗೆ, ನಾನು ಬೆಳಿಗ್ಗೆನೆ ಬರೋಣ ಅನ್ಕೊಂಡೆ. ಆಮೇಲೆ ಸರಿ ಸಂಜೆಗೆ ನಮ್ಮ ಮನೆಯವ್ರು ಬಂದಾಗ ಹೋಗೋಣ ಅಂತ ಅನ್ಕೊಂಡೆ.
ಹಾಂ
ಅದಕ್ಕೆ ನಿಮಗೆ ಇರಿ ಅಂತ ಹೇಳಿದ್ದು. ನಾನು ನಮ್ಮ ನಮ್ಮನೆಯವ್ರಿಗೆ ಹೌದಾ ಅಂತ ಆದ್ರು ನಾನು ಹೇಳ್ದಾಗ.
ಹಾಂ
ಅದಕ್ಕೆ ಹೌದು ಇವತ್ತೇ ನನಗೆ ಚೆನ್ನಾಗಿ ನೆನಪಿದೆ, ಇವತ್ತೇನೆ ಹೋಗ್ಬಿಟ್ಟು ವಿಶ್ ಮಾಡೋಣ ಬಾ ಅಂತ ಕರ್ಕೊಂಡು ಬಂದೆ.
ಹಾಂ
ಏ ಆಚೆ ಸುಮಾರು.
ಹಾಂ ನಾನು ಏನೋ ಅಂಗಡಿ ಹೋಗ್ಬೇಕಂತ ಬಂದೆ, ಇಲ್ಲಾಂದ್ರೆ ನಾನು ಅಲ್ಲಿ ಅಂಗಡಿ ಸೈಡ್ ಹೋಗ್ಬಿಡ್ತಾ ಇದ್ದೆ ನಾನು ಇವಾಗ.
ಸುಮ್ಮನೆ ಚಿನ್ನಪ್ಪಿ.
ನಿಜವಾಗ ನಾವು ನನ್
ನಿಂಗೆ ಗೊತ್ತಿಲ್ವಾ?
ನಿಮ್ಮ ಮಗ
ನೆನಪೇ ಇಲ್ಲ, ನನಗೇನು ಗೊತ್ತಿದೆ? ಇವಾಗ ನೆನಪಾಯ್ತು ನನಗೆ, ಹೇಳಿದ ಮೇಲೆ ಗೊತ್ತಾಯ್ತು.
ಹೆಂಗೈತಣ್ಣ ಹದಿನೆಂಟು ವರ್ಷದ ದಾಂಪತ್ಯ ಜೀವನ ಹೆಂಗಿದೆ?
ಇದೇ ಪ್ರಾಬ್ಲಮ್
ಎಲ್ಲಾರ್
ಅಕ್ಕ, ಸಾಲ ಇಲ್ವಾಗಿದ್ರೆ ಎಲ್ಲಾನು ಗೊತ್ತಾಗುತ್ತೆ, ಸಾಲ ಇದ್ರೆ ಗೊತ್ತಾಗಲ್ಲ ಬಿಡು.
ಎಲ್ಲೋ ನಡ್ಕೊಂಡು ಹೋಗ್ತಾ ಇದ್ವಿ ಹಂಗೆ ಕಷ್ಟದಲ್ಲಿ.
ಎಲ್ಲ ಇರಬೇಕು, ಅವೆಲ್ಲ ನೋಡ್ತಾ ನೋಡ್ತಾನೆ ಕಷ್ಟಗಳು ನೋಡ್ತಾ ಸುಖ ಜೀವನ ಬರೋದು.
ಯಾರಿಗೂ ಸಾಲ ಇಲ್ಲಕ್ಕ.
ಹಾಂ
ಇಡೀ ನಮ್ಮ ದೇಶಕ್ಕೆ ಸಾಲ ಐತೆ, ನಮಗ್ ಸಾಲ ಇರೋದಿಲ್ವಾ?
ನಿನ್ಗಿಂತ ನಿನ್ಗಿಂತ ಜಾಸ್ತಿ ಇದೆ ನನ್ನ ಸಾಲ ಈಗ.
ಅದೇ.
ಅದೇ ಗೊತ್ತದ
You don't have
ಹ್ಞೂ ಏನು ಮಾಡ್ತಾ ಇದ್ದೀರೋ?
ಹುಡುಗಿ ಅಲ್ಲ, ಹುಡುಗಿ ಅಲ್ಲ, ಹುಡುಗ.
ಏನದು? ಏನು ಮಾಡ್ತಿದ್ದೀರಾ? What you
ಮಾಡ್ತಾವಳೆ.
ಸುಮ್ಮನೆ ಬೋರಾಗಿತ್ತು, ಮಲ್ಕೊಂಬಿಡೋಣ ಅಂತ ಹೋಗ್ತಾ ಇದ್ದೆ.
ನೀನು ಮಾಡಿಸ್ಕೊ. ಆಂಟಿ, ಇವನ್ಗೂ ಹಾಕ್ಬೇಕಂತೆ
ಹಾಂ,
ಫೋನ್ ಮಾಡಿ ಇವಳು ಹೇಳಿದ್ಲು.
ಮೆಹಂದಿ.
ಹೆಂಗ್ ಗೊತ್ತಾಯ್ತು ನಿಮ್ಮ ಇದ್ರಲ್ಲಿ ನೋಡಿದ್ರಾ?
ಇವಳು ಸ್ವಲ್ಪ ಗೊತ್ತಾಯ್ತಲ್ಲ, ಇವಳು ಹಂಗೆ ನೆನ್ಪಿಟ್ಕೊಂತಿಲ್ಲ.
ಆಂಟಿ, ಇವನ್ಗೂ ಬೇಕಂತೆ ಮೆಹಂದಿ. ಬೇಕಾ? ಅಯ್ಯೋ,
ಹೌದಾ
ನನ್ನ ಮೆಮೊರಿ ಅಂತ ಅಂದರೆ ನಾನು ಚಿಕ್ಕದ್ರಲ್ಲಿರೋದು ಮರ್ತಿರಲ್ಲ, ಕೆಲವೊಂದು ಇಂಪಾರ್ಟೆಂಟ್
ಹಾಕಿ ಆಂಟಿ. ಆಯ್ತು. ಕೃಷ್ಣ ಆಗ್ಬಿಡ್ಲಿ ಇವನು.
ಇವಳು ಬರ್ತಡೇನೆ ಮರ್ತೋಯ್ತಿದ್ದೆ ನಾನು.
ಆಗಿರ್ತಾವಲ್ವಾ.
ಹೌದಾ?
ನಮ್ಮ ಮನೆಯವ್ರಿಗೆ
ಆಮೇಲೆ ಯಾರೋ ವಿಶ್ ಮಾಡಿದ್ಮೇಲೆ ಓ ಗೊತ್ತಾಯ್ತು,
ಕೈ ತೊಳ್ಕೊಬಾ.
ನನ್ನ ಬರ್ತಡೇ ಅಥವಾ ನಮ್ಮದು ಆ್ಯನಿವರ್ಸರಿ ಅಥವಾ ಬೇರೆ ಇದು ಅವ್ರಿಗೆ ಫೋಟೋ ವಿಡಿಯೋ ಒಂದು ಸ್ವಲ್ಪನೂ ಇಷ್ಟ ಇಲ್ಲ, ಅವ್ರಿಗೆ
ಓ
ಹಾಂ ಹಾಂ ಹಾಂ.
ಇದು ಇಷ್ಟ ಇಲ್ಲ, ಏನೋ ನಾನು ಬೇಜಾರು ಮಾಡ್ಕೋತಾಳೆ ಅಂತ ಸೊ ಅವರು ಮಾಡ್ತಾರೆ.
ಏ ಗರ್ಲ್, ಛಾಪ್ ಛಾಪ್.
ಬಟ್ ಏನೋ ನಾನೇನು ಮಾಡ್ಕೊಂಡ್ರು ಕೇಳಕ್ಕೆ ಬರಲ್ಲ, ಏನೋ ಒಂದು ಒಳ್ಳೇದು ಮಾಡ್ತಾಳೆ ಅಂತ ಸುಮ್ಮನೆ ಆಗ್ತಾರೆ.
ನಂದೆಲ್ಲ
ಅವರು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡೋಕೆ ಬರಲ್ಲ.
ನಂಗೆ ಬರ್ಡೇ ಬರ್ತದೆ ಅದೇ. ಮ ನಿಜ ನಂಬ್ತಿರ್ ಗೊತ್ತಾ, ನಮ್ಮ ಮಕ್ಕಳಿಗೆ ನಮ್ಮ ಲೋಕೇಶ್ ಮಾತ್ರ ನೆನಪಿದೆ, ಮಿತ್ತೆಲ್ಲ ನೆನಪಿರಲ್ಲ.
ಇಲ್ಲಿ eleven. ವಾಪೆ.
ಅದೇ ನಂಗೆ ನೆನಪಾಗ್ತದೆ.
It's my the rocket. This is yours.
ಮದ್ದು ಬಿಡ್ತೀನಿ.
ಸಾಕು ಬಿಡೆ ಸೆಲ್ವಿ.
ಹ್ಮ್
ಏ ನಕ್ಕಲ್ಲ, ಕಾಲು
ಆಯ್ತು ಅಕ್ಕ.
ಇಲ್ಲ, ಇದು ಒಂದು ಸ್ಟೈಲು.
ಕಾಲು ಕೆಲ ಕೆಳಗೆ ಇಡ್ತಾರೆ, ಅದು ಕೆಳಗೆ ಬಿಡೋದು.
ಕೆಳಗೆ ಮಲಗಕ್ಕೆ ಇಲ್ಲ, ಹಂಗೆ ಸುಮ್ಮನೆ.
ಅಂಕಲ್.
ಇವರಿಬ್ಬರಲ್ಲಿ ಒಂದು ಕಾಮನ್ ಏನು ಗೊತ್ತಾ ಫ್ರೆಂಡ್ಸ್, ಇವರಿಬ್ರು ಮಧ್ಯೆ ಇವರು ಸೆಲ್ವಮ್ ಅಂತ, ಇವರು ಸೆಲ್ವಿ ಅಂತ, ಹೆಸರು ಒಂದೇ, ಬುದ್ಧಿನೂ ಒಂದೇ.
Yes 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 yes.
ಕಲಿಯುಗದ ಕರ್ಣ ನಮ್ಮಣ್ಣ.
ಓಯ್
ಯಾಕೆ ಅಂದ್ರೆ ನಿಜ ಇವರು ಯಾ ಅವ್ರ ಹತ್ರ ಏನಿರುತ್ತೆ ಯಾರಾದ್ರೂ ನಾನು ಹೇಳ್ತಿದ್ದೀನಲ್ಲ ದಾನ ಅಂತ ಕೇಳಿದ್ರೆ ಎಲ್ಲ ಯೋಚನೆ ಮಾಡಿ ಮಾಡಿದ್ರೆ ಇವಣ್ಣ ಯೋಚನೆ ಮಾಡ್ದಿರ ಮಾಡ್ತಾರೆ.
ಬೈ. ಮೆಹಂದಿ ಖಾಲಿ ಆಯ್ತಲ್ಲ.
ಇಬ್ರು ಹಂಗೆ.
ಇಬ್ರು ಅದೇ ತರ ಬುದ್ಧಿ.
ತಪ್ಪೇ ಅಲ್ಲ. ಮೆಹಂದಿ ಗಿಡ ಗ್ರೈಂಡ್ ಮಾಡಿ.
ಅದನ್ನ ಚೇಂಜ್ ಮಾಡ್ಕೋಬೇಕು. ಏನಮ್ಮ,
ಹ್ಮ್ ಚೇಂಜ್ ಮಾಡೋಣ.
ಕೇಕ್ ಕೇಕ್
ಹಂಗೆ ಇರು, அப்படி இரு.
அப்படி அப்படி இரு.
ಹಂಗೆ ಇರ್ಬೇಕು, ಕೆಳಗಡೆ ಅದಾಗ್ತದೆ, ಹಂಗೆ ಕಾಲು ಕೆಲ್ಸ ಕಷ್ಟ ಆಗ್ಬಿಡ್ತದೆ.
ಏ ಕೆಳಗೆ ಇಡ್ಬೇಡ.
ಅವನು ಕೃಷ್ಣ ಆಗೋದು ಒಂದೇ, ಅವ್ನು ಸುಮ್ಮನೆ ಇರೋದು ಒಂದೇ, ಒಂದು ಇಟ್ಕೊಳ್ಳಲ್ಲ
ಆಂಟಿ, ನಾಳೆ ಹಚ್ಚಬೇಕಾಗುತ್ತದೆ ಆಂಟಿ.
ಏ ಸುಮ್ಮನಿರ, ನಾಳೆ ಇವನಿಗೋಸ್ಕರ ಬರ್ತಾರೆ.
ಬಿಡೋ, ಅದು ಕಲರ್ ಬರುತ್ತೆ ಅಂತ ಹಾಕಿದ್ದೆ ಆಂಟಿ.
ಏ ಅಣ್ಣ ಫೋನ್ ಮಾಡ್ರ ಅಂಬುಲ, ಅಣ್ಣ ಫೋನ್ ಮಾಡ.
ಲೋಕೇಶ್ ಅಣ್ಣ.
ಬರಸೊಲ್ಲು ಏನ
ವೈ
ನಾ ವರಸಲ್ಲ ಕರೆಕ್ಟ್. ಹಾಂ, ವರಸಲ್ಲ ಕರೆಕ್ಟ್.
ನೋಡಿ.
ಏಯ್ ಸುಮ್ಮನೆ ಇರು.
ಬರದೆ ಕೇಳು ಅಂತನಾ,
ಹಾಂ, ವರಸಲ್ಲನ ಕರ್ಕೊಂಡ್
ಆಂಟಿ,
ಕರ್ಕ ಬರ ಕೇಳಿ ಇಲ್ಲಿಗೆ ಅಂತ.
ಬರಕ್ಕೆ ಹೇಳಿ.
ಈ
ಚಾಕ್ಲೇಟ್ ಚಾಕ್ಲೇಟ್ ಯಾರು ತಿಂತ?
ಅಪ್ಪ, ನಿಂಗೆ ತಮಿಳ್ ಗೊತ್ತು ಸೊಲ್ಲು ಹೇಳಿದ್ದು.
ಚಾಕ್ಲೇಟ್ ಚಾಕ್ಲೇಟ್, ಫ್ರೀ ಫ್ರೀ ಚಾಕ್ಲೇಟ್ ತಿಂತ.
ನನಗೆ ಸ್ವಲ್ಪ ಸ್ವಲ್ಪ ಗೊತ್ತು.
ಚಾಕ್ಲೇಟ್ ನಿಂಗೆ
ಇವಾಗ ನಿನ್ನ ಜೊತೆ ಇದ್ರೆ ಕಲ್ತ್ಕೊಂಡ್ಬಿಡ್ತೀನಿ, ಬಟ್ ಜಾಸ್ತಿ ಇರೋಕ್ಕಾಗಲ್ಲ ಹಂಗಾಗಿ.
ತಿನ್ನು, ಏನಾಗಲ್ಲ, ಇದು ಗುಡ್ಡು.
ನನಗೆ ತಮಿಳು ತೆಲುಗು ಸ್ವಲ್ಪ ಮಿಕ್ಸ್ ಆಗ್ಬಿಡ್ತವೆ ಮಾತಾಡೋಕೆ.
ಯಾಕಂದ್ರೆ ತಿನ್ನು, ಏನಾಗಲ್ಲ.
ಹಾಂ, ತೆಲುಗು ಬರ್ತದಲ್ಲ,
ಅಂದರೆ ತೆಲುಗು ಅನ್ ಅರ್ಥ ಆಗೋಗುತ್ತೆ,
ಗುಡ್ಡಿ. ಏ ಬಾರ
ಅದು ಮಾತಾಡಕ್ಕೆ ಬರಲ್ಲ.
ಮಾತಾಡೋಕೆ ಬರಲ್ಲ ಅಷ್ಟೇ.
ಬಾರ.
ತೆಲುಗು ನನಗೆ ಕೂಡ ಸ್ವಲ್ಪ ಅಷ್ಟೊಂದು ಇಲ್ಲ, ಇವರು ಚೆನ್ನಾಗಿ ಬರ್ತದೆ ತೆಲುಗು.
ಅದ ನಾನು ನೋಡ್ತೀನಿ, ನಾನು
ಹ್ಞೂ
ಸ್ವಲ್ಪ ಮಾತಾಡ್ತಾರೆ ತೆಲುಗು, ಹಿಂದಿ.
ஆமா, இப்போ என்னையோட டாப்ல இருந்து தான் வர.
ಏ ಎಷ್ಟೊಂದು
ಅದ ನೀಟಾಗಿ ಬರ್ಬೇಡ ಸರ್.
ಅಕ್ಕ, ಏನು ಮಾಡಿದೆ ಅಡುಗೆನ?
ಚೆನ್ನಾಗಿ ನೋಡ, ಚೆನ್ನಾಗಿದೆ.
ಆನಿವರ್ಸರಿ ಅಂತ ಬಂದಿದ್ದೀವಿ, ಚೆನ್ನಾಗೈತನ?
ಹಾಂ,
ಹ್ಞೂ.
ಅನ್ನ ಇದು ಬೆಂಡೆಕಾಯಿ ಸಾಂಬಾರು.
ಎರಡು ಸಾವಿರ ರೂಪಾಯಿ
ಅದು ತಗೊಬಂದ್ರಿ ಈಗ ಯಾಕೆ?
ಎಲ್ಲಿ ಬಂದಿತ್ತ?
ಊರಿಂದ ತಗೊಂಬಂದೆ ನಾನು.
ಊರಿಂದ ತಗೊಂಬಂದ್ರ? ಅದೇ ನಿಮ್ಮ ಕಡೆ ಎಲ್ಲ ಜಾಸ್ತಿ ಈ ಥರದ್ದು.
ಹಾಂ, ಹೊಸದು ಹೊಸದು.
ನಾವು ಊರಿಂದ ಬಂದ್ವಲ್ಲ, ಹೋಟ್ಲಿಗೆ ಕುತ್ಕೊಂಡು ಡಾಬಾ ಅಲ್ಲ, ಇದೇ ಥರದ್ದು.
ಹ್ಞೂ ಹ್ಞೂ ಎರಡು ಸಾವಿರ ರೂಪಾಯಿ ಇದು.
ಆಂಟಿ, ಇವತ್ತು ನಡೆಯಕ್ಕಾಗಲ್ಲ,
ಆ ಥರ ಇಷ್ಟಪಡ್ತಾರೆ ಇವ್ರ ಕಡೆ, ಅದಕ್ಕೆ ಇಟ್ಕೊಂಡಿದ್ದಾರೆ ಸರ್.
ನೋಡಕ ಮಲ್ಕೊಳ್ಳೋಕೆ ನೈಸಾಗಿರೋ ಚೆನ್ನಾಗಿದೆ.
ಯಾವನಾರ ಎತ್ಕೊಂಡೇ
ಹೌದು.
ಮತ್ತು ಇದು ಬಿಸ್ ಬೇಸಿಗೆಲಿ ಇದೆ ಅನ್ಸುತ್ತೆ, ಹೀಟ್ ಅನ್ಸುತ್ತೆ.
ಹೋಗ್ಬೇಕು.
ಬೇಸಿಗೆಯಲ್ಲಿ ಬೇಸಿಗೆಯಲ್ಲಿ ಬೇರೆ ಕಾಟನ್ ಬೆಡ್ಶೀಟ್ ಹಾಕೊಂಬಿಟ್ಟು ಮಲ್ಕೋಬೋದು,
ಬೆಡ್ಶೀಟ್ ಮೇಲ್ಗಡೆ ಹಾಕಬೇಕು.
ಏನೂ ಆಗಿಲ್ಲ
ಚೆನ್ನಾಗಿ ನೈಸಾಗಿರುತ್ತೆ.
ನಿಮ್ ನಿಮ್ದ ಇದು ಮಲ್ಕೊಳ್ಳೋದು ಜಾಗ
ಆಂಟಿ, ಗಾಳಿಗೆ ಹೊಲಿತೆ
ನಾನು
ಮಕ್ಕಳದು
ಆಂಟಿ.
ತಗೊಂಬಂದೆ, ಅವರು ಇವಾಗ ಲೋಕೇಶ್ ನನಗೆ ಬೇಕಂತ
ಮಕ್ಕಳದು
ನಿಂಗೂ ಬೇಕಾ?
ಮಲ್ಕೊಂಡ್ರೆ ಇವರು ಇವ್ರು ಮಲ್ಕೊತಾರೆ.
ಬೇಡ ಬೇಡ.
ನಮಗೆ ಹತ್ರ ಯಾರು ಮಕ್
ಅಣ್ಣ, ಇದು ಮಲಗಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತಣ್ಣ.
ಏನ್ ನಂದೆಲ್ಲ ಬ್ಯಾಡ್ ಲಕ್.
ಹೌದಾ? ಮಲ್ಕೋ ಅಕ್ಕ, ಇನ್ನೊಂದು ಬೇಕಾದ್ರೆ ತಂದು ಕೊಡ್ತೀನಿ ನಾನೇ.
ಇಲ್ಲ, ಮಕ್ಳು ಯಾರು ಮಕ್ಳು ಯಾರು ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡಿದ್ರೆ
ಹ್ಞೂ.
ಇಲ್ಲ, ನಾನೇ ಮಲಗಿದ್ದೆ ನೈಟು. ಯಾರಿಗೂ ಕೊಡಲ್ಲ ಅಂತ ಹೇಳ್ಬಿಟ್ಟು ನಾನೇ ಮಲ್ಕೊಬಿಟ್ಟಿದ್ದೆ.
ನಾನೇನು ಗೊತ್ತಾ, ಇವರೆಲ್ಲ ಮಾಡ್ಕೊತಾರೆ, ನಮ್ಗೆ ಡಿಸ್ಟರ್ಬ್ ಮಾಡ್ತಾರೆ ಅಂತ
ಹ್ಞೂ, ನೀನು ಕೃಷ್ಣ ಅಲ್ಲ, ಇದು
ರೂಮು
ನಾನು ರೂಮಲ್ಲಿ ಕೆಳಗಡೆ ಹಾಕಿದ್ದೆ.
ಹೆಂಗ್ ಮಾಡ್ಕೊಂಡಿದ್ಯಾ ನೋಡು.
ನಾನು ರೂಮಲ್ಲಿ ಕೆಳಗಡೆ ಹಾಕಿದ್ದೆ, ಇದನ್ನ ಬೆಡ್ ಹಾಕಿದ್ದೆ.
ಹ್ಞೂ,
ಆಂಟಿ, ನೀವು
ಹಾಂ
ನಾನು ಮಾಡಿದೆ, ಇದು ಹಿಂಗೆ ನೋಡು ಹೆಂಗಾಗಿದೆ ಮಾರ್ಕೋ
ಹಾಂ
ಯಾವ್ದಕ್ಕ?
ಅದು ಸುಟ್ಕೊಂಡ್ಬಿಟ್ಟಿದ್ದ ಅವನು ಎರಡು ಮೂರನೇ ವರ್ಷ ಹುಡುಗ
ಡಾಟು.
ಹ್ಞೂ.
ಇದ್ದಾಗ
ಕೆಳಗಡೆ ಕೆಳಗಡೆ
ಹಿಂದೆ ಕುತ್ಕೋ, ಹಿಂದೆ ಕುತ್ಕೋ.
ಬೆಂಕಿನಲ್ಲಿ.
ಏಯ್.
ಏ ಬೇಡ ಬೇಡ, ಹಂಗೆ ಇರು.
ಹ್ಞೂ,
ಹ್ಞೂ,
ಅದೇ ಯಾರು
ಆಂಟಿ.
ಅಷ್ಟೆ.
ಅವನ ಅಂದ ಭಾನುವಾರ ಗಾಡಿ ತರನಲ್ಲ ಅವನ.
ಸಾಕು ಸಾಕು ಈಗ ನಿಂದು ಕೇಕ್.
ಆ ಇಲ್ಲ ಕ ಪಣ್ಮ ಕಟ್ ಮಾಡು ಆಗ.
ಬೆರಳಿಗೆ ಆಮೇಲೆ ಹಾಕೋಣ. ಆ ಕೈ ಕೊಡು ಅದು.
ಲೇಟಾಗಿ ಬರ್ತಾರೆ.
ಏ ಪ್ರೀತಾ, ಕಮ್ ಸೈಡ್. ಚಿಕ್ಕ ಹುಡುಗಿ.
ಹಾಂ, ಬೆರಳಿಗೆ ಹಾಕ್ಬೇಕಲ್ಲ.
ಜಾನ್ಸ್ ಐತೆ ಏನು ಮಾಡೋರು?
ಒಯ್ ಒಯ್ ಒಯ್.
ನೀನು ಮಧ್ಯಾಹ್ನ ಬಂದಿದ್ರೆ ಚೆನ್ನಾಗಿತ್ತು.
Yes heart yeah yes.
date ಎಷ್ಟು? ಇಪ್ಪತ್ತೆರಡ,
Twenty fourth.
Twenty four,
S R S.
ಇದನ್ನ ಅದ್ರ ಪಕ್ಕದ ಅದ್ರ ಪಕ್ಕದಲ್ಲಿ ಇದೆಯಲ್ಲ, ಅದರಲ್ಲೇ ಫೋಟೋ ತೆಗಿಯಚ್ಚು ಬರೀ ಕೇಕ್.
Means heart. Y means Y middle heart.
ನಿನಗೆ ಎತ್ತನ ಡೇಟ್
இருபத்தாறு,
ಅದ್ರ ಪಕ್ಕದಲ್ಲಿ ಒಂದು ಫೋಟೋ ಆಪ್ಷನ್ ಐತಲ್ಲ ಅಚ್ಚು,
A Y
இருபத்தாறா?
ಅಲ್ಲಿ ಫೋಟೋ ತೆಗಿ.
yes love yes.
okay. Hello ಸರ್, ನಮಸ್ಕಾರ ಸರ್.
ಈ ಸೈಡ್ ಬಂತು.
ನಮಸ್ಕಾರ ಸರ್. ಇಲ್ಲಿ sir
Shut up and
sir ಮನೆ ಹತ್ರ ಇದ್ದೀನಿ ಸರ್, ಬನ್ನಿ, ಬರ್ತೀರಾ?
ಏಪ್ರಿಲ್ ಏಪ್ರಿಲ್
ಚಾರು.
ಹಾಂ, ಏನಾ ಲೋಕಿನಾ?
ಹ್ಞೂ.
ಬರ್ತದೆ ನನ್ನ ಗಾಡಿ.
ಪಿನ್ ತಗೋಬೇಕು.
M O B.
Movie mobile pen
ಇಲ್ಲಿ ಪಿನ್ನು
ಎಲ್ಲ ಈ ಥರ ಬರೀತೀರಾ ತಮಿಳಲ್ಲಿ?
ಅಲ್ಲೆಲ್ಲ ಚಕ್ಲಿ ಕೋಡ್ಬಳೆ ಜಾಂಗೀರ್, ಆ ಥರ ಜಾಂಗೀರ್.
ತರು ಏ ಯಾರು ಎತ್ಕೊಂಡು ಹೋಗ್ಬೇಕು.
ಮಾರು.
ಏ ಹೆಚ್ಚಿಗೆ ಎತ್ಕೊಂಡು ಹೋಗ್ಬಾರೋ.
ಆಲ್ರೆಡಿ.
ಎದ್ದೋಗಲ್ಲೇ.
ಇವತ್ತು ಪೂಜೆನಾಕ ಜೋರು.
ಏ ಚಿನ್ನಪ್ಪ ಅಂದ್ರೆ ಇಷ್ಟನೇನಪ್ಪ? ಹಾಂ,
ಚಿನ್ನಪ್ಪ ಇಲ್ಲ.
ಮತ್ತೆ
ಮತ್ತೆ ಪೂಜೆ ಇಷ್ಟನಾ?
ಪೂಜಾ.
ಪೂಜೆ ಇಷ್ಟನಾ?
ಯಾರಿಷ್ಟ?
ಬಿಡೋದ್ನ ಹಂಗೆಲ್ಲ ಮಾಡ್ಬಿಡು.
ಆ ಥರ ಮಾಡಬಾರ್ದು ಬಿಡು ಕೆಳಗಡೆ.
ಓಜನ ಓಜನ ಇದು ಇವಳು ಇವಳ ಓಜನ ಯುಕ್ತನ ಓಜನ ಯುಕ್ತನ ಓಯ್ ಓಜನ ಯುಕ್ತನ.
ಬಿಡು.
ಇರ್ತಾರ.
ಚಿನ್ನಪ್ಪಿ, ಚಿನ್ನಪ್ಪಿನೂ ಇಷ್ಟನಾ? ನಿನ್ನ ಬೆಸ್ಟ್ ಫ್ರೆಂಡ್ ಯಾರಪ್ಪ?
ಈ ಚಂದಮಾಮ ನೋಡಲ್ಲಿ.
ಎಲ್ಲಿ? ಹ್ಞೂ ಕಣೋ, ಇದೆ ಅಲ್ಲಿ.
ಜೆಂಡಗನ.
ಕಿಚ್ಚಿ ಕಿಚ್ಚಿ ಗಂಟ್ಲೆನ ಹೆಂಗ್ ಮಾಡ್ಕೊಂಡಿದ್ದ ನೋಡು.
ಅಂದ್ರೆ
ಚೆನ್ನಾಗಿ ಆಟ. ಎಲ್ಗೋಗಿದ್ದಪ್ಪ ಬೆಳಿಗ್ಗೆಯಿಂದ ಚಾರ್ವಿ?
ಚಂದಮಾಮ, ಚಂದಮಾಮ ಅಂದ್ರೆ ಚಂದ್ರ.
ಎಲ್ಗೋಗಿದ್ದಪ್ಪ?
ಆ ಚಿತ್ರದಲ್ಲಿ ಐತಣ್ಣ ಇಲ್ಲಿ.
ಹಾಂ ಹಾಂ, ಲಾಂಗ್ ಡ್ರೈವ್ ಮಾಡಿದ್ದಾರೆ. ಒಂಬತ್ತು ಒಂದು ಕಾಯ್ತಾರೆ ಅವರು.
No, you have seventy.
They have completed and
Right now, no, no, I calculated it in my mind right now.
டேய் டேய்
eighteen years.
ಜಾಸ್ತಿ Tamil எங்கிட்டு
பதினெட்டுடா லோகி.
Eighteen, eighteen.
போய் போய்
Eighteen.
Eighteen.
ಹಾಂ.
Everybody wish to your father and mother whatever you have.
Happy wedding anniversary. கல்யாண திருமண திருமண வாழ்க்கை வாழ்த்து.
வாழ்த்துக்கள்.
I don't.
என்ன பண்ணிடு?
ಹಾಂ, let's let's start
என்ன
அது ஏன்
celebration.
Okay.
இல்லப்பா.
Happy happy birthday.
ಬನ್ನಿ, ಎಲ್ಲ ಜಾಯ್ನ್ ಆಗಿ. ಮಕ್ಕಳೆಲ್ಲ ಬನ್ನಿ ಬನ್ನಿ, ಮಕ್ಕಳೆಲ್ಲ ಬನ್ನಿ ಬನ್ನಿ ಬನ್ನಿ, ಮಕ್ಕಳೆಲ್ಲ ಬನ್ನಿ.
ಕೂತ್ಕೋ ಬೈ. ನೋಡಿ ಅಲ್ಲಿ ಅಲ್ಲೇ ಅಲ್ಲಿ ನಿಂತ್ಕೋ.
ಅಲ್ಲಿ ನಿಂತ್ಕೋ. ಬನ್ನಿ, ಈಗ ಕೇಕ್ ಕಟ್ಟಿಂಗ್ ಆಗುತ್ತೆ ಈಗ.
ನೋಡ್ಕೋ ಈಗ.
ಬಡ ಬಡ ಕಮ್ ಒಂದು ಒಂದ್ರ ಒಂದ್ರ ಒಂದ್ರ
ಹೋಗ್ ನೀನ್ ಬೇಡ, ಇವನ್ ಕೊಡು.
ಹೋಗ್ರಿ ಮಕ್ಕಳೇ, ಬನ್ನಿ ಬನ್ನಿ, ನೀವು ಹೋಗ್ರೋ, ನೀವು ಹೋಗಿ ನಿಂತ್ಕೊಳ್ಳಿ.
ಪಾಪ. ಹಾಂ
ஆ இவங்க
ಗ್ರೂಪ್ ಫೋಟೋ, ನೀನು ಹೋಗು. ಸರಿ, ಗ್ರೂಪ್ ಫೋಟೋ ತೆಗಿತೀನಿ.
ಓಯ್.
ಹಾಂ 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 ನಿಮಗೆ ನಿಮಗೆ ಹಾಂ ರೈಟ್, ಬನ್ನಿ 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 ಬನ್ನಿ
ಬಾರೋ, ಫೋಟೋ ತೆಗಿಸುವ.
ನಿಂತ್ಕೋ ಇಲ್ಲೇ.
ಬನ್ನಿ ಬನ್ನಿ ಸರ್, ಬನ್ನಿ. ಸರಿ, ಈ ಕಡೆ, ಈ ಕಡೆ.
ನೀನು ಚಿನ್ನಪ್ಪಿ, ಅದು ಕಾಲಿಗೆ ಮೆತ್ಕೊಬಿಡುತ್ತೆ ಅಂತ ಕಣ ಅಷ್ಟೇ.
ಓಕೆ.
நான் பின்னாடி
ಹ್ಞೂ ನೀಡಪ್ಪ.
ಹ್ಞೂ, ಸ್ಮೈಲ್. Okay, done.
ಹಾಂ, ಬನ್ನಿ, ಕೇಕ್ ಕಟಿಂಗ್ ಗುಡ್.
ಹಾಂ, ಪ್ರೀತಾ ಸ್ಟಾರ್ಟ್ ಮಾಡ್ತಿದ್ದಾರೆ ಈಗ ಸೆಲೆಬ್ರೇಷನ್.
ಕಿಶನ್ ಒಂದೇ ಒಂದೇ ಒಂದೇ.
ಕೇರ್ಫುಲ್.
ಹೇಳ್ಬೇಕಾಗೆ ಹ್ಯಾಪಿ ಆನಿವರ್ಸರಿ ಅಂತ ಹೇಳ್ಬೇಕು ಪ್ರೀತಾ. ಈ ಸೈಡ್ ಇಡು.
Happy anniversary
ಬಂದ್ ಮಾಡು, ಬೀಳುತ್ತೆ ಅಂತ.
ಹಾಂ ಹಾಂ ಹಾಂ, ಬೆಂಡ್ತಾನೆ ಬಿಡೋಕೆ.
aunty. ಹುಷಾರು.
பத்தாயிடா.
நான் எதுவும் பண்ணல, அவ தான் மேலே பண்ணிட்டா.
ಅಲ್ಲಿ ಒಂದು ದೊಡ್ಡ ಕ್ಯೂಬ್ ಇತ್ತು. Three.
ಅದೇನು ತಪ್ಪುಂದು?
Happy anniversary.
ಹ್ಞೂ.
ಹೇಳಿ ಜೋರಾಗಿ ಹ್ಯಾಪಿ ಆನಿವರ್ಸರಿ.
Thank you, thank you.
Correct timings.
ಹ್ಞೂ,
ಶುರು ಮಾಡಿ கட் பண்ணுங்க.
Okay, cut ಮಾಡುವ.
ஓ ரெண்டு பேரும் சேர்ந்து தான் கட் பண்ணோம்.
ಏ ಹಾಂ
ம் பண்ணு நீ.
ನೀವಿಬ್ರು ಸೇರ್ಬೇಕು, ಇಬ್ರು ಕೈ ಇಟ್ಕೊಳ್ಳಿ.
Hmm.
ಹಾಂ ಸರಿಯಾಗ.
ಹಾ, Good good.
Three, two, one.
ಗೋ.
ಹಾ,
என்னப்பா கொஞ்சம் கூட ரொமான்டிக்காவே இல்லை.
ರೊಮ್ಯಾಂಟಿಕ್ ஆனா ரொமான்டிக் கேக்குறாங்க சார்.
<laughs> ಫಸ್ಟ್ ಫಸ್ಟು ಅಲ್ಲಿ.
அப்படியா? ஃபர்ஸ்ட் பெரியவங்க.
ನೋಡು, ಅವ್ರ ಕಲ್ ನೋಡಿ ಕಲ್ತ್ಕೊಳ್ಳಿ.
ಹಾ,
ಹಾ, ಏನ್ ಮಾಡಿಲ್ಲ ಪರವಾಗಿಲ್ಲ, ಕೆಲವೊಂದು
ಹಾಂ,
ಹ್ಮ್
ಇಂಥ ದಿನ ಇರ್ತಾವಲ್ಲ, ಸೆಲೆಬ್ರೇಟ್ ಮಾಡ್ಬೇಕು
ಏ ಅದು ಏ ಚಾಕ್ಲೇಟ್ ಇಲ್ಲ, ಅದು ವೇಸ್ಟ್.
ಇದನ್ನ ಅದಕ್ಕೆ ನೂ
ಮಾಡ ಅಲ್ಲಿ. ಇರ್ಲಿ ಮಾಡ.
ಸರಿ ತಗೋ.
ಆಗ ಇರ್ಲಿ, ಇಲ್ಲ ಪರವಾಗಿಲ್ಲ ಬಾ.
ಚಾರ್ವಿ, ಚಾರ್ವಿ, ಹಾ.
ಇವಾಗ ತಿನ್ನಿ, ಇವಾಗ ತಿನ್ನಿ, ಮಕ್ಳಿಗೆಲ್ಲ ತಿನ್ಸಿ ಅಣ್ಣ.
ಅಷ್ಟೇ. ಹ್ಮ್ ಹ್ಮ್
ನೂರು
ಅಕ್ಕ,
ಹೋಗ್ರಿ.
ಜನ್ಮ ಕೂಡಿ ಬಾಳುವ
ಹಾ
ಕೊಡಮ್ಮ.
ಜೋಡಿ ನಮ್ಮದು, ಎಲ್ಲ ಎಲ್ಲಿ ದಾಟಿದಾಗಲೂ ಪಯಣ ಸಾಗದು, ಜರಿವ
ಹ್ಮ್ ಸಾಂಬ್ರ ಮಾಡ. ಹೆಂಗೆ ಸಾப்பிட்ட? நான் கூட சாப்பிட்டீங்களா உனக்கு?
ನಾನು ಇನ್ನೇನು ಕೇಳಲ್ಲ, ತುಂಬಾ ಹ್ಯಾಪಿ ಆಗಿರಿ ಅಷ್ಟೇ.
ಜನರೆದುರಿನಲ್ಲಿ ನಿನ್ನ ನೆರಳಾಗಿ ಸಾಗುವೆ.
ಜಗಳ ಮಾಡ್ಕೊಬಿಡಿ, ಜಗಳ ಎಲ್ಲರ ಮನೆ ಇರುತ್ತೆ, ಚೆನ್ನಾಗಿರಿ ಅಷ್ಟೇ, ಹ್ಯಾಪಿ ಆಗಿರಿ.
ಅಕ್ಕ, ಹೆಂಗ್ ಕೊಡೋದು ಇದು?
ಏನಣ್ಣ,
ಏ ಲೋಕಿ, ಪ್ಲೇಟ್.
ಹಾ
ನೀವು ರಿಕ್ವೆಸ್ಟ್ ಮಾಡಿಲ್ಲ ಏನಿಲ್ಲ, ನಾನು ನಿಮಗೆ ಸಾಂಗು ಡೆಡಿಕೇಟ್ ಮಾಡಿದ್ದೀನಿ.
ಹೌದಾ?
ಖುಷಿಯಾಗಿ ನೂರಾರು ವರ್ಷ ಈ ಮನೇಲಿ ಚೆನ್ನಾಗಿರಿ. ಮತ್ತೆ ಇಪ್ಪತ್ತೈದನೇ ವರ್ಷ ಸಿಲ್ವರ್ ಜುಬ್ಲಿನ ಸೆಲೆಬ್ರೇಟ್ ಮಾಡೋಣ ಇಲ್ಲೇ. ಅದು ನಾವು ನಮ್ದು ನಮ್ಮ ರೆಸ್ಪಾನ್ಸಿಬಿಲಿಟಿ.
ಸಿಲ್ವರ್ ಜೂಬ್ಲಿ ಅಂದ್ರೆ ಸಿಲ್ವರ್ ಜೂಬ್ಲಿ ಅಂದ್ರೆ ಅದು ಹೆಂಗೆ? ಸಿಲ್ವರ್ ಜೂಬ್ಲಿ ಅಂದ್ರೆ ಅದು ಹೆಂಗೆ?
ಇವಾಗ ಹದಿನೆಂಟು ವರ್ಷ ಕಂಪ್ಲೀಟ್ ಆಯ್ತಲ್ವ ಅಣ್ಣ?
ಹಾಂ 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 ಹಾಂ
ಈಗ ಏಳು ವರ್ಷ ವೆಯ್ಟ್ ಮಾಡಿ ಇಪ್ಪತ್ತೈದನೇ ವರ್ಷ ಇರುತ್ತಲ್ಲ,
ಏ
ಹಾಂ ಹಾಂ ಹಾಂ
ನಾವು ಸೆಲೆಬ್ರೇಟ್ ಮಾಡೋಣ. ನಾವು ಮಾಡ್ತೀವಿ, ಅದು ನಮ್ದು ರೆಸ್ಪಾನ್ಸಿಬಿಲಿಟಿ, ಅದು ನಾವು ಮಾಡ್ತೀವಿ. ಅಷ್ಟೇ ನಿಮ್ಮ ಮಕ್ಕಳು ದೊಡ್ಡವರಾಗಿರ್ತಾರೆ, ಒಳ್ಳೆ ಒಳ್ಳೆ ಕೆಲಸ ಸೇರ್ಕೊಳ್ಳಿ.
ಹಾಂ ಕೊಡು, ಜಾಸ್ತಿ ಕೊಡು, ಅಲ್ಲಿ ಕೊಡು.
ಏ ಪ್ಲೇಟ್ ಇಡು ಲೋಕಿ.
ಪ್ಲೇಟ್ ಎಲ್ಲಿ
ಕೈ ಕೊಡಕ ಸಿಗ್ತದೆ.
ಮೇಲ್ ಮೇಲ್ ಮೇಲೆ.
ಬೈಲಿ ಲೋಕಿ, ಏ ಪ್ರೀತಾ, ಪ್ರೀತಾ,
ಅಲ್ಲಿ ಇದು ಕೇಕ್ ಪ್ಲೇಟ್ ಇದು
ಹೆಂಗೆ?
ಬೊಮ್ಮೆನೆ ತಗೊಳಕ್ ಆಗ್ತಾ ಇಲ್ಲ.
ನೀನು ಯಾರು ಹಾರ್ಲಿಕ್ಸ್ ಹಾಕ್ತಿದ್ಯ ಹೇಳು?
ನಿನಗೆ ನನಗೆ ನೀನು ಕಾಫಿ ಎಲ್ಲ ಕ್ಯಾನ್ಸಲ್, ಟೈಮ್ ಕುಡಿಬಾರ್ದು ಅಲ್ಲ.
ಹಾರ್ಲಿಕ್ಸ್ ಕುಡಿ ಅಂತಾನ.
ಹ್ಞೂ, ವಡೆ ತಿಂತೀರಾ?
ಹ್ಞೂ, ನನಗೆ ಒಡೆ ಬೇಕಂತ ಪ್ಲೇಟ್ಗೆ ಹಾಕ್ಕೊಡು ಅದನ್ನು ಸಪ್ರೇಟ್.
ತಗೊಂಡು ತಿನ್ನಕ್ಕೆ ಹಂಗೆ ಕೈಲ.
ಸೆಲ್ವಿ ಮನೇಲಿ ತುಂಬ ದಿನ ಆದಮೇಲೆ ಹೋಗಿದ್ದೆ. ಅಲ್ಲಿ ಕಾಫಿ ಮಾಡಿಕೊಡು ಸ್ವಲ್ಪ ಅಂತ ಅಂದೆ. ಅಂದರೆ ಅವಳು ಮಾಡ್ಕೊ ಏನಾರು ಕುಡಿ ಕುಡಿ ಅಂತ ಆದಾಗ ಸ್ವಲ್ಪ ಕಾಫಿ ಕುಡಿತೀನಿ ಅಂದರೆ ಅವಳು ಇಲ್ಲ ಹಾರ್ಲಿಕ್ಸ್ ಕುಡಿ ಅಂತ ಅಂದ್ಕೊಂಡು ಅದು ದೊಡ್ಡ ದೊಡ್ಡ ಗ್ಲಾಸಲ್ಲಿ ಹಾಂ ಕಾಫಿ ಕುಡಿಬೇಡ, ಟೀ ಕುಡಿಬೇಡ, ಹಾರ್ಲಿಕ್ಸ್ ಕುಡಿ ಅಂತ ಹಾರ್ಲಿಕ್ಸ್ ಮಾಡ್ಕೊಂಡು ಬಂದಳು. ಇವತ್ತು ಶ್ರಾವಣ ಶನಿವಾರ ಆಗಿದ್ದರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಕೂಡ ಮಾಡಿಸ್ಕೊಬಂದಿದ್ಲು. ಅಲ್ಲಿ ಪ್ರಸಾದ ಎಲ್ಲ ತೊಗೊಬಂದಿದ್ರು ಅವರು, ವಡೆ ಮತ್ತು ಸ್ವಲ್ಪ ಬೇರೆ ಬೇರೆ ಪ್ರಸಾದ ತಂದಿದ್ದರು. ಅದನ್ನೆಲ್ಲ ತಿಂದ್ಕೊಂಡು ಮಾತಾಡ್ತಾಯಿದ್ವಿ. ಅವ್ರ ಪಕ್ಕದಲ್ಲಿ ಸ್ವಲ್ಪ ಅವಳು ಖಾಲಿ ಜಾಗದಲ್ಲಿ ತೋಟ ಥರ ಮಾಡ್ಕೊಂಡಿದ್ದಾಳೆ. ಅಲ್ಲಿ ಮೆಹಂದಿ ಸೊಪ್ಪು ಹಾಕ್ಕೊಂಡು ಅಲ್ಲಿ ಮೆಹಂದಿ ಎಲ್ಲ ಸೊಪ್ಪನ್ನ ಬಿಡಿಸ್ಕೊಂಡು ಅರ್ದಿಟ್ಟಿದ್ದಾಳೆ. ಅವ್ರಿಗೆ ಮೆಹಂದಿ ಅಂದರೆ ಮುಂಚೆಯಿಂದಲೂ ಅವಳಿಗೆ ತುಂಬ ಇಷ್ಟ. ನನಗಂತೂ ಯಾವಾಗಲೂ ಹಾಕೋ ಹಾಕೋ ಹೀಟ್ ಕಮ್ಮಿ ಆಗುತ್ತೆ, ಕಣ್ಣೆಲ್ಲ ಉರಿ ಅಂತಿರ್ತೀಯ, ಸಿಸ್ಟಮ್ ಮುಂದೆ ಇರ್ತೀಯ ಯಾವಾಗ್ಲೂ, ಹೋದಾಗ ಬಿಡೋದೇ ಇಲ್ಲ, ಹಚ್ತಾಳೆ ಅವಳು, ಅವಳೇ ಹಾಕೋಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾಳೆ. ಸಿಕ್ಕಾಪಟ್ಟೆ ನನಗೆ ತುಂಬ ಫೇವ್ರೇಟ್ ಅಂತ ಅಂದರೆ ಇವ್ರ ಫ್ಯಾಮಿಲೀಲಿ ಅನ್ ಒಂಥರ ಅವ್ರ ಪಾಪ ಏನೋ ಅವ್ರಿಗೆ ಅಂತಲೇ ಯೋಚನೆ ಮಾಡಲ್ಲ, ಯಾರೇ ಸಿಗಲಿ ಒಂಥರ ನಿಸ್ವಾರ್ಥವಾಗಿ ಮಾಡ್ತಾರೆ. ಯಾವುದೇ ಥರ ಹೆಲ್ಪ್ ಆಗಿರ್ಬೋದು, ಏನು ಕೊಡೋದಾಗಿರ್ಬೋದು.
ತುಂಬ ಒಳ್ಳೆಯವರು. ಇವತ್ತು ಅವ್ರದ್ದು ಏಯ್ಟೀನ್ತ್ ಆ್ಯನಿವರ್ಸರಿ ಇದ್ದಿದ್ದರಿಂದ ನಾವು ಅಲ್ಲಿಗೆ ಹೋಗಿ ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂತ ಮಾಡಿಸಿದ್ವಿ. ನಮ್ಮ ಮನೆಯವರು ಕೇಕ್ ಎಲ್ಲ ತೊಗೊಬಂದಿದ್ರು. ಸೊ ಅವ್ರಿಗೆ ಅಣ್ಣಂಗೆ ಗೊತ್ತಿರಲಿಲ್ಲ, ಇವಳಿಗೆ ಗೊತ್ತಿತ್ತು ಆ್ಯನಿವರ್ಸರಿ ಅಂತ. ಸೊ ಅವು ಅಣ್ಣಂಗೆ ಅದೇ ಹೇಳ್ತಾ ಇದ್ವಿ, ಅಂದರೆ ಅವ್ರಿಗೆ ಡೇಟ್ ಮರ್ತೋಗುತ್ತೆ, ಕೆಲಸ ಅವ್ರಿಗೆ ಸಿಕ್ಕಾಪಟ್ಟೆ ಇರುತ್ತೆ, ಪಾಪ ಬ್ಯುಸಿಲಿ ಮರೆತುಬಿಟ್ಟಿರ್ತಾರೆ. ಅವ್ರ ಊರ ಕಡೆ ಎಲ್ಲ ಈ ಥರ ಮಿಕ್ಸ್ಚರ್ಸು ಚಿಪ್ಸು ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ, ಏನಾರು ತೊಗೊಬಂದಾಗ ಕೊಡ್ತಿರ್ತಾಳೆ. ನನಗೆ ಅವಳು ಯಾವಾಗಲೂ ಹೇಳೋದು ಕಾಳೊಬ್ಬಟ್ಟು ಮಾಡಿಕೊಡು ಅಥವಾ ಏನಾದರೂ ಒಂದು ತುಪ್ಪ ಬೆಣ್ಣೆ ಅಂದರೆ ಅವಳಿಗೆ ಇಷ್ಟ. ನಮ್ಮ ಮನೇಲಿ ಈ ಸಲ ಹಬ್ಬಕ್ಕೆ ಮಾಡಿದಾಗ್ಲೂ ಮಾಡಿಕೊಂಡು ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಅಂದ್ಬಿಟ್ಟೇ ನಮ್ಮ ಅತ್ತೆ ಬಂದಾಗ ನಮ್ಮ ಅತ್ತೆ ಕೈಯಲ್ಲಿ ಮಾಡಿಸ್ಕೊಂಡು ತಿನ್ನಬೇಕಂತ. ಸೊ ಅತ್ತೆ ಬಂದಾಗ ಸ್ವಲ್ಪ ಮಾಡಿಸ್ಬಿಟ್ಟು ಅವಳಿಗೂ ಕೊಟ್ಟಿದ್ದಕ್ಕೆ, ಅಯ್ಯೋ ಅಷ್ಟೇನಾ ಅಂದರೆ ಇಲ್ಲಿ ರುಬ್ಬೋದಿಕ್ಕೂ ಆಗಲ್ಲ, ಅದು ಹಬ್ಬದ ಇದರಲ್ಲಿ ಸರಿಯಾಗಿ ಗೊತ್ತಲ್ಲ ಎಷ್ಟು ಸ್ಟ್ರೈನ್ ಆಗಿರುತ್ತೆ ಅಂತ, ಅಷ್ಟು ಹೆವಿಯಾಗಿ ಮಾಡೋಕ್ಕೂ ಆಗಲ್ಲ. ಸೊ ಇವತ್ತಿನ ಸೆಲೆಬ್ರೇಷನ್ ಸೂಪರಾಗಿತ್ತು. ಮಕ್ಕಳು ನಾವು ಎಲ್ಲ ಸೇರಿಕೊಂಡು ಎಂಜಾಯ್ ಮಾಡಿದ್ವಿ. ಒಂಥರ ಬ್ಯೂಟಿಫುಲ್ ಫ್ಯಾಮಿಲಿ ಇವ್ರದ್ದು. ಇಬ್ಬರು ಗಂಡು ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಚೆನ್ನಾಗಿದ್ದಾರೆ. ಚೆನ್ನಾಗಿರಲಿ ಯಾವಾಗಲೂ ಇದೇ ಥರ ನಗ್ನಗ್ತಾ ಖುಷಿಯಾಗಿ ಆಯುಷ್ಯ ಆರೋಗ್ಯದಿಂದ ಚೆನ್ನಾಗಿರಲಿ ಅವರು. ಪರ್ಸ್ನಲಿ ನನಗೆ ಇವರು ತುಂಬ ಇಷ್ಟ ಆಗ್ತಾರೆ, ಈ ಫ್ಯಾಮಿಲಿ. ಸೊ ಹೀಗೆ ಮಾತಾಡಿಕೊಂಡು ನೈಟ್ ಒಂದು ಟ್ವೆಲ್ ಓ ಕ್ಲಾಕಿಗೆ ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಆಟ ಆಡ್ತಿದ್ರು, ಗಣೇಶ ಹಬ್ಬ ಬರ್ತಿದೆ ಅಂತ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಸಂಡೇ ನಾನು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ನಾನು ಯೂಶ್ವಲಿ ಸಂಡೇ ಏಳೋದೇ ಸಿಕ್ಕಾಪಟ್ಟೆ ಲೇಟು, ಅಂದರೆ ಒಂದು ನೈನ್ ನೈನ್ ತರ್ಟಿ ಈ ಥರ ಎದ್ದೆ, ಸ್ಟ್ರೈನ್ ಆಗಿತ್ತು. ಸೊ ಆಮೇಲೆ ಎದ್ಬಿಟ್ಟು ಸ್ವಲ್ಪ ಪನ್ನೀರ್ ಗ್ರೇವಿ ಮತ್ತು ರೊಟ್ಟಿ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ಮಧ್ಯಾಹ್ನಕ್ಕೆ ಸ್ವಲ್ಪ ನಮ್ಮ ಮನೆಯವರು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗಿಂದ ನಾವು ನಾನ್ ವೆಜ್ ಮನೆಗೆ ತಂದೇ ಇರಲಿಲ್ಲ. ಇವತ್ತು ತರ್ತೀನಿ ಅಂದ್ಬಿಟ್ಟು ನಾಟಿ ಕೋಳಿ ತೊಗೊಬಂದಿದ್ರು. ಆ ಸಾಂಬಾರು ರೈಸು ಮಾಡಿದೆ ಮಧ್ಯಾಹ್ನ. ನಾನು ಊರ್ಗಿತಿ ಕಾಲ್ ಮಾಡಿದ್ಲು, ಬರೋಣ ಅಂತ ಅಂದ್ಕೊಂಡಿದ್ದೀನಿ, ನಾನು ನಾನೇ ಮಾಡೋಣ ಅಂದ್ಕೊತಿದ್ದೆ, ಅಷ್ಟ್ರಲ್ಲಿ ಅವಳು ಮಾಡಿದ್ಲು. ಸೊ ಅವ್ರಿಗೆ ನೈಟ್ಗೆ ಬನ್ನಿ ಅಂದರೆ ಅವರು ಡ್ಯೂಟಿಗೆ ಹೋಗಿದ್ರಲ್ಲ, ಸೊ ಅದು ಪಾಪ ಮಿಸ್ ಮಾಡ್ಕೊಂಡು ಬರೋದು ಬೇಡ, ಅವ್ರಿಗೂ ಇದಾಗತ್ತೆ ಅಲ್ವಾ, ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟಿಗೆ ಇಲ್ಲೇ ಡಿನ್ನರ್ಗೆ ಬನ್ನಿ ಅಂತ ಕರೆದಿದ್ದೆ. ಅವ್ರು ಬರೋಷ್ಟರಲ್ಲಿ ಇವಳು ಶ್ರಾವಣ ಅಂತ ಅವಳು ನಾನ್ ವೆಜ್ ತಿಂತಿರಲಿಲ್ಲ. ಸೊ ತಿಳಿ ಸಾಂಬಾರು, ರೈಸು, ಮುದ್ದೆ, ಸಾಂಬಾರು ಮಾಡಿಬಿಟ್ಟು ಅಡುಗೆಗೆ ರೆಡಿ ಮಾಡಿಬಿಟ್ಟಿದ್ದೆ. ಸಂಜೆ ಬಂದುಬಿಟ್ಟು ಸೊ ನನಗೆ ಆ್ಯಕ್ಚುಲಿ ನಮ್ಮ ಲೇಔಟಲ್ಲಿ ನಮ್ಮ ಕ್ಲೋಸ್ ಎಲ್ಲರೂ ಕ್ಲೋಸ್ ಇದ್ದಾರೆ ಒಂಥರ, ಎಲ್ಲರೂ ಒಂಥರ ಒಳ್ಳೆಯವರೇ. ಒಬ್ಬೊಬ್ಬರು ಮನೆಯದು ಒಂದೊಂದು ಥರ ನಮಗೆ ಬಾಂಡಿಂಗ್ ಇದೆ. ಸೊ ರಾಧಾಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲೂ ನಮ್ಮ ಲೇಔಟವ್ರು ಬಂದಿದ್ದರು. ಸೊ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ಕೆಳಗಡೆ ಎಲ್ಲ ಗಣೇಶ ಚತುರ್ಥಿಗೆ ಕ್ಲೀನಿಂಗ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು.
ಜೊತೆಗೆ ರೋಡಲ್ಲಿ ಪೈಪ್ಲೈನ್ ಹಾಕ್ತಾರೆ ಕಾವೇರಿಗೆ, ಕಾವೇರಿ ನೀರಿಗೆ.
ಮಾಡಿಲ್ಲ ಉಂಡ.
ತುಂಬ ಖುಷಿ ಆಯಿತು ಅದಂತೂ, ಸಿಕ್ಕಾಪಟ್ಟೆ ಖುಷಿ.
ಸ್ವಲ್ಪ ಸ್ವಲ್ಪ.
ಯಾಕೆಂದರೆ ಇದು ನಮ್ಮದು ತುಂಬ ದಿನದ ಬೈಕೇನೆ ಅದು, ಯೂಸ್ ಡಿಮ್ಯಾಂಡ್ ಇಟ್ಟಿದ್ವಿ, ಬೇಕೇ ಬೇಕು ನೀರು ಅಂತ. ಸೊ ಇವಾಗ ಆಲ್ರೆಡಿ ಪೈಪ್ಲೈನ್ ವರ್ಕ್ ಎಲ್ಲ ಸ್ಟಾರ್ಟ್ ಆಗಿದೆ. ನಮ್ಮ ಮನೆ ಮುಂದೆ ಎಲ್ಲ ಸ್ವಲ್ಪ ಅದೆಲ್ಲ ಕತ್ತು ಪೈಪೆಲ್ಲ ಆಲ್ರೆಡಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರು ಬಂದ ಮೇಲೆ ಎಲ್ಲ ಮಾತಾಡ್ಕೊಂಡು ಇದೇ ಥರ ಖುಷಿಯಾಗಿ ಊಟ ಮಾಡಿಕೊಂಡು, ಜೊತೇಲಿ ಕೂತು ಊಟ ಮಾಡಿದ್ರು ಒಂಥರ ಖುಷಿ ಅಲ್ವಾ. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಫೈನಲಿ ಅವ್ರು ಬೆಳಿಗ್ಗೆಗೆ ಹೋಗಬೇಕು ಕೆಲಸಕ್ಕೆ ಅಂತ ಅಂದ್ಕೊಂಡು ರೆಡಿ ಆದರು, ಹೋಗಿ ಹೊರಡೋಣ ಅಂತ. ಸರಿ ಬನ್ನಿ ಬರ್ತಾಯಿರಿ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಅಷ್ಟೊಂದು ಸ್ಟ್ರೈನ್ ಆಗಿತ್ತಲ್ಲ, ನಮ್ಮ ಮಕ್ಳಿಗೆ ಇನ್ನೂ ಮಲ್ಕೊಳ್ಳೋಕೆ ಆಗ್ತಾಯಿಲ್ಲ, ಅವ್ರಿಗೆ ಆಟ ಆಡಬೇಕು ಅಂತ ಅಲ್ಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಮ್ಮ ಮನೆಯವರು ಬನ್ನಿ ಮಲ್ಕೊಳ್ಳಿ, ಬೆಳಗ್ಗೆಗೆ ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದರಿಂದ ಬೇಗ ಹೇಳ್ಬೇಕು, ಅವ್ರಿಗೂ ಸ್ಕೂಲಲ್ಲೇನೋ ಇವೆಂಟ್ ಇತ್ತು. ಸೊ ಅವ್ರನ್ನ ರೆಡಿ ಮಾಡಿ ಕಳಿಸ್ಬೇಕಿತ್ತಲ್ಲ, ಅವ್ರಿಗೂ ಬಾಯ್ ಮಾಡಿಬಿಟ್ಟು ನಾವು ಬಂದ್ವಿ ಮಲ್ಕೊಳ್ಳೋದಕ್ಕೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ನನಗೆ ಇವತ್ತು? ನಿನ್ನೆ ಎರಡು ದಿನ ತುಂಬ ಚೆನ್ನಾಗೋಯಿತು. ವೀಕೆಂಡ್ ಅಂತ ಅಂದರೆ ಎಲ್ಲ ಕೆಲಸಗಳೂ ನಂದು ಯೂಶ್ವಲ್ ರೊಟೀನಲ್ಲಿ ಆಗಿಬಿಡುತ್ತೆ. ಸೊ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ, ನಮ್ಮ ಅಕ್ಕಪಕ್ಕ ನೇಬರ್ಸ್ ಜೊತೆ ಇವತ್ತು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು. ಸೊ ತುಂಬ ದಿನ ಆದಮೇಲೆ ಕೂಡ ಈ ಟೈಮ್ ಸ್ಪೆಂಡ್ ಆಗಿದ್ದು ಸಖತ್ತಾಗಿತ್ತು. ಓಕೆ.